ದರ್ಶನ್ಗೆ ಜೈಲ ಸರ್? ಜೈಲಿಗೆ ಹಾಕ್ಬಿಡ್ತಾರ ದರ್ಶನನ್ನು? ಬಿಡಲ್ಲ ಅನ್ಸುತ್ತೆ ಸರ್. ಏ ಬಿಡ್ತಾರ ಏನು ಸರ್ ಇದೆಲ್ಲ? ಇದು ಒಂದು ಭಾಗ. ಇಲ್ಲ ರೀ, ಚಾನ್ಸ್ ಇದೆ. ಏನು ಪ್ರೂವ್ ಮಾಡ್ತಾರೆ? ಹಾಸ್ಟೈಲ್ ಆಗಿಬಿಡ್ತಾರೆ ರೀ. ಇಷ್ಟು ಜನ ಇದಾರಲ್ಲ, ಈಗೆಲ್ಲ ಮಾತಾಡಿರ್ತಾರೆ, ಒಂದು ಮೂರು ತಿಂಗಳು ಆಚೆ ಬಿಟ್ಬಿಟ್ರೆ ಸಾಕು, ಎಲ್ಲ ಒಂದಾಗ್ಬಿಟ್ಟು ಏನು ಮಾಡಿಲ್ಲ ಅಂತ ಹಾಸ್ಟೈಲ್ ಆಗಿಬಿಡ್ತಾರೆ, ಉಲ್ಟಾ ಹೊಡೆದು ಬಿಡ್ತಾರೆ ಅನ್ನೋ ಮಾತು ಕೂಡ ಇದೆ. ಎಲ್ಲ ವಿಚಾರಕ್ಕೆ ಕಾನೂನಾತ್ಮಕ ಆಯಾಮ ಮತ್ತು ಈ ಅಂದರೆ ಲಾ ಕೋರ್ಟ್ ಪ್ರಕಾರ ಕೋರ್ಟಲ್ಲಿ ಏನಾಗುತ್ತೆ ಅಂತ ಅದಕ್ಕೊಂದು ವಿಚಾರ, ಜೊತೆಗೆ ಪೊಲೀಸ್ ಅವ್ರ ಮುಂದೆ ಏನು ಸವಾಲುಗಳಿರ್ತವೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಬಸವರಾಜ್ ಮಾಲಗತ್ತಿ ಅವರಿದ್ದಾರೆ, ನಿವೃತ್ತ ಪೊಲೀಸ್ ಅಧಿಕಾರಿ. ಅವ್ರನ್ನ welcome ಮಾಡ್ಕೊಳ್ತಾ ಇದ್ದೀನಿ. ಸ್ವಾಗತ ಬಸವರಾಜ್ ಮಾಲಗತ್ತಿ ಅವರೇ ನಿಮಗೆ. ಲೋಹಿತ್ ಇದ್ದಾರೆ, ಕಾನೂನು ತಜ್ಞರು, ವಕೀಲರು. ಸ್ವಾಗತ ಲೋಹಿತ್ ನಿಮಗೆ ಈ ಒಂದು ಡಿಬೇಟ್ಗೆ.
ನಮಸ್ಕಾರ ಸರ್.
ಸರ್, ಫಸ್ಟು ನಾನು ಮಲಗತ್ತಿ ಸರ್ ಬಳಿ ಹೋಗ್ಬಿಡ್ತೀನಿ. ಮಲಗತ್ತಿ ಸರ್, ನಮ್ಮ ಪ್ರಶ್ನೆ ಇಷ್ಟೇ, ಇದೇನೋ ಏನೋ ಆಯಿತು, ಪ್ರೂಫ್ ಸಿಕ್ತು, ಇನ್ನೇನೂ ಇಲ್ಲ ಅಂತ ಹೇಳಿದರೆ ಬೇರೆ ವಿಚಾರ ಸರ್. ಪ್ರತಿ ದಿನಕ್ಕೂ ತೀರಾ ಕ್ರೂಷಿಯಲ್ ಕ್ರೂಷಿಯಲ್ ಎನ್ನುವಂಥ ಎವಿಡೆನ್ಸ್ಗಳೇ ಸಿಗ್ತಾ ಹೋಗ್ತಾ ಇದೆ. ನಿಮ್ಮ ಅಬ್ಸರ್ವೇಷನ್ ಏನು ಸರ್ ಈ ಕೇಸ್ಗೆ ಸಂಬಂಧಪಟ್ಟಂತೆ ಅಂತ?
ಅಲ್ಲ, ತನಿಖೆ ಮಾತ್ರ ಭಾಳಷ್ಟು ಚಾಣಾಕ್ಷತನದಿಂದ ಮಾಡ್ತಾ ಇದ್ದಾರೆ.
ಓಕೆ.
ಭಾಳ ಲೀಗಲಿ ಆಗಿ ನಡೆದಿದೆ.
ಹ್ಞೂ
ಎಲ್ಲ ಸೈಂಟಿಫಿಕ್ ಎವಿಡೆನ್ಸು, ಟೆಕ್ನಾಲಜಿ ಎವಿಡೆನ್ಸು ಪ್ರತಿಯೊಂದನ್ನು ಥರೋಲಿ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಅದರಲ್ಲಿ ಎರಡನೇ ಮಾತೇ ಇಲ್ಲ.
ಹ್ಞೂ
ನೋಡಿ, ಆರೋಪಿನ ತಕ್ಷಣ ಮೈಸೂರಿಗೆ ಹೋಗಿ ಹಿಡ್ಕೊಂಬಂದರು.
ಹ್ಞೂ
ಯಾರ್ದು ಎಷ್ಟು ಪ್ರೆಷರ್ ಇದ್ದರು, ಯಾವುದು ಇದಕ್ಕೆ ಈಲ್ಡ್ ಆಗಲಾರ್ದೆ ಅವನಿಗೆ ಎಳ್ಕೊಂತಂದರು.
ಓಕೆ. ಹ್ಞೂ
ಜೊತೆಗೆ ಎಲ್ಲ ನಾಲ್ಕು ಜನ ಏನು ತಾವೇ ಸರೆಂಡರ್ ಆಗಿದ್ದರು, ಅವ್ರ ಕಡೆಯಿಂದನೂ ಒಪ್ಸಿದ್ರು.
ಹ್ಞೂ
ಸೊ ಎಲ್ಲ ರೀತಿಯಿಂದ ತನಿಖೆ ಭಾಳ ಚೆನ್ನಾಗಿ ನಡೆದಿದೆ.
ಹ್ಞೂ
ಈವನ್ ಅವ್ನಿಗೆ ಎಲ್ಲಿಂದ ಕಿಡ್ನ್ಯಾಪ್ ಮಾಡಿದ್ರು, ಚಿತ್ರದುರ್ಗದಿಂದ ಕಿಡ್ನ್ಯಾಪ್ ಮಾಡಿದ್ದು, ಅಲ್ಲಿಂದ ಇವರು ಕರ್ಕೊಂಡೋಗಿ ಪಂಚನಾಮ ಮಾಡಿ, ಅಲ್ಲಿಂದ ಎಲ್ಲ ನಾಕಾಗಳಲ್ಲಿ ಟೋಲ್ ನಾಕಾಗಳಿದಾವಲ್ಲ, ಅಲ್ಲೆಲ್ಲ ಸಿಕ್ಕಿ ಕ್ಯಾಮ್ರಾಗಳಿದೆ, ಎಲ್ಲ ಟಿ ವಿ ಫುಟೇಜ್ ತೊಗೊಂಡಿದ್ದಾರೆ.
ಹ್ಞೂ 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 ಓಕೆ.
ಎಷ್ಟು ಜನ ಒಳಗೆ ಗಾಡಿಯಾಗಿದ್ದರು, ಯಾವ ಗಾಡಿಯಲ್ಲಿ ಬಂದರು, ಪ್ರತಿಯೊಂದು ರಿಕಾರ್ಡ್ ಆಗಿದೆ.
ಹ್ಞೂ ಹ್ಞೂ
ಅವೆಲ್ಲ ರಿಕಾರ್ಡ್ ಜಪ್ತ್ ಮಾಡಿದ್ದಾರೆ. ನೀವು ಆಗಲೇ ಹೇಳಿದಾಗೆ ಈಗಂತ ಸಿಕ್ಕಂಥ ಆರೋಪಿ ಕಡೆಯಿಂದ ಬಟ್ ಎಲ್ಲ ಹತ್ತೊಂಬತ್ತು ಜನ ಆರೋಪಿಗಳ ಕಡೆಯಿಂದ ಬಡಿಗೆ ಏನೇನು ಹೊಡೆದಿದ್ದಾರೆ, ಚಪ್ಪಲಿ ಗಿಪ್ಲಿ ಪ್ರತಿಯೊಂದನ್ನು, ಇವನ್ ಶೂಸ್ ಸದ ಶೂಸ್ ಸೀಸ್ ಮಾಡಿದ್ದಾರೆ.
ಹ್ಞೂ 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 ಓಕೆ, ಸೀಸ್ ಮಾಡ್ಕೊಂಡು ಬಂದಿದ್ದಾರೆ.
ದರ್ಶನ್ ಶೂಸ್ ಸದ ಸೀಸ್ ಮಾಡಿದ್ದಾರೆ.
ಓಕೆ.
ಮತ್ತು ಈ ಬ್ಲಡ್ ಸ್ಟೇನ್ ಆರ್ಟಿಕಲ್ ಸಿಕ್ಕಿದ್ದಾವೆ.
ಓಕೆ.
ಅದು ಅಲ್ಲದೆ ಎಫ್ ಎಸ್ ಎಲ್ದವರು ಸದಾ ಸ್ವತಃ ಸ್ಪಾಟಿಗೆ ಬಂದಿದ್ದಾರೆ.
ಹ್ಞೂ
ಸ್ಪಾಟಿಗೆ ಬಂದು ಅವರು ಮೈನ್ಯೂಟಾಗಿ, ನಾವು ಪೊಲೀಸರು ಏನು ಮಾಡ್ತೇವೆ, ಜನರಲ್ ಆಗಿ ವಾಚ್ ಮಾಡ್ತೇವೆ, ಜನರಲ್ ಆಗಿ ನೋಡ್ತೇವೆ, ಏನೋ ಸಿಕ್ಕಿದ್ದು ದೊಡ್ಡ ದೊಡ್ಡ ವಾಹನ ಮಾಡ್ತೇವೆ.
ಹ್ಞೂ ದೊಣ್ಣೆ ದೊಣ್ಣೆನ ರಾಡ ಎಲ್ಲಿ ಬಿದ್ದಿದೆ ನೋಡಿ, ಚಾಕುನಾ?
ಅವರು ಮೈನ್ಯೂಟಾಗಿ ಇವನ್ ಕೂದಲ ಪ್ರತಿಯೊಂದನ್ನು ಜಪ್ತ್ ಮಾಡಿದ್ದಾರೆ.
ಹ್ಞೂ ಓಕೆ.
ಬ್ಲಡ್ ಸ್ಟೇನು, ಬ್ಲಡ್ ಎಲ್ಲಿ ಬಿದ್ದಿದೆ, ಇಲ್ಲಿ ಬಿದ್ದಂಥ ಬ್ಲಡ್ಡು, ಅವನು ಆರೋಪಿ ದರ್ಶನ್ ಮೈ ಮೇಲೆ ಆ ಬ್ಲಡ್ ಬಟ್ಟೆ ಮೇಲೆ ಬಟ್ ಬ್ಲಡ್ ಸ್ಟೇನ್ ಸಿಕ್ಕಂಥ ಅವೆರಡನ್ನು ಟ್ಯಾಲಿ ಮಾಡ್ತಾರೆ, ಡಿ ಎನ್ ಎ ಟೆಸ್ಟ್ ಮಾಡಿಸ್ತಾರೆ.
ಹ್ಞೂ ಬ್ಲಡ್ ಸ್ಟೈನ್ಸ್ ಬಟ್ಟೆ ಮೇಲೆ. ಓಕೆ.
ಅದು ಅವನದೇ ಬ್ಲಡ್ ಅಂದರೆ ಏನೂ ಮಾಡಲಿಕ್ಕಾಗಲ್ಲ. That is very important evidence, technical evidence.
Okay. ಹ್ಞೂ
So black and white evidence ಇದ್ದಂಗೆ ಅದು.
ಹ್ಞೂ ಹ್ಞೂ
ಸೊ ಎಲ್ಲ ರೀತಿಯಿಂದಲೂ ಮಾಡಿದ್ದಾರೆ. ನಾನು ಕೇಳಿದ ಪ್ರಕಾರ ಈ ಹೆಣ ಬಿದ್ದಿದ್ದ ಮೇಲೆ ಅಲ್ಲಿನೂ ಪಂಚನಾಮೆ ಮಾಡಿದ್ದಾರೆ. ಹೆಣದಿಂದ ಮತ್ತೆ ಶೆಡ್ಡಿಗೆ ಕರ್ಕೊಂಡ್ಬಂದಿದ್ದಾರೆ. ಶೆಡ್ನಲ್ಲಿನೂ ಅಲ್ಲಿ ಪಂಚನಾಮೆ ಮಾಡಿದ್ದಾರೆ.
ಸರ್, ಸುಮಾರು ಎಂಟು ದಿನ ಆಟ ಆಡಿಸಿದ್ದಾರೆ ಸರ್.
ಪ್ರತಿಯೊಂದನ್ನು ವಿಡಿಯೋ ಮಾಡ್ತಾ ಇದ್ದಾರೆ. ಪ್ರ
ಈಗ ನಮಗೆ renukaswamy ಬಟ್ಟೆ ಇತ್ತಲ್ಲ, ಈಗ ದರ್ಶನ್ ಬಟ್ಟೆ ಮೇಲೆ ಒಂದು ಕಲೆ ಬಿದ್ದಾಗ ಅದೆಷ್ಟು ಮಹತ್ವದ ಎವಿಡೆನ್ಸ್ ಆಗಬಹುದು, renukaswamy ಬಟ್ಟೆ ಕೂಡ ಅಷ್ಟೇ ಮಹತ್ವದ ಎವಿಡೆನ್ಸ್ ಆಗುತ್ತೆ.
ಹೌದು, ಕರೆಕ್ಟ್, ನಿಜ ನಿಜ,
ಇವ್ರಿಗೆ ಕುಂಟ್ಕೊಂಡು ಕುಂಟ್ಕೊಂಡೇ ಬಂದರು ಒಂಬತ್ತು ಜನ, ಶೆಡ್ಡೆಲ್ಲ ಅಲದ್ರು, ಹುಡುಕಾಡ್ಸಿದ್ರು ಕೂಡ ಬಾಯಿ ಬಿಟ್ಟಿರಲಿಲ್ಲ.
ಹೌದು.
ನಿನ್ನೆ ಮೊನ್ನೆ ಗೊತ್ತಾಗಿರೋ ವಿಚಾರ ಏನು ಅಂದರೆ renukaswamy ಬಟ್ಟೆ ಸಿಕ್ಕಿದೆ ಅಂತ.
ಅಲ್ಲ, ಏನಾಗಿದೆ
ಅಂದರೆ ಅಷ್ಟು ಬಂಡತನನೂ ಇರುತ್ತಾ ಸರ್, ಏನಾದರೂ ಮಾಡಿ ತಪ್ಪಿಸ್ಕೋಬೇಕು ನಾವು ಅಂತ ಹೇಳಿ.
ಇಲ್ಲ, ಅದು ಅವ್ರಿಗೆ ಗೈಡ್ ಮಾಡ್ತಿರ್ತಾರೆ.
ಓಕೆ,
ಕೆಲವೊಬ್ಬರು ಅಡ್ವೊಕೇಟ್ಸ್ ಏನು ಇರ್ತಾರೆ, ಅವ್ರ ಪರವಾದ ಅಡ್ವೊಕೇಟ್ಸು ಅದನ್ನು ಹಾಜರು ಮಾಡಿಬಿಟ್ಟು, ಯಾಕಂದ್ರೆ blood it is very important.
ಹ್ಞೂ ಅವ್ರ ಪರವಾದಂಥ ವಕೀಲರು. ಹ್ಞೂ Okay ಹ್ಞೂ
ಅವನ ಬಟ್ಟೆಗಳು ಭಾಳ ಇಂಪಾರ್ಟೆಂಟ್.
ಹ್ಞೂ
ಸೊ ಇವನು ಇವ್ರದ್ದು ಬ್ಲಡ್ ಆಗಲಿ ಅವನ ಬ್ಲಡ್ ಆಗಲಿ ಯಾವುದಾದ್ರೂ ಟ್ಯಾಲಿ ಮಾಡಲಿಕ್ಕೆ ಅನುಕೂಲ ಆಗ್ತದೆ.
ಓಕೆ
ಸೊ ಅದನ್ನೇ ಹೈಡ್ ಮಾಡಿದ್ರೆ ಇದು ಇಂಪಾರ್ಟೆಂಟ್ ಎವಿಡೆನ್ಸು ಇದು ಮಾಡ್ದಂಗೆ.
ಓಕೆ
ಸೊ ಅದಕ್ಕಾಗಿ ಅವ್ರು ಗೈಡ್ ಮಾಡಿರ್ತಾರೆ, ಆ ಪ್ರಕಾರ ಎಲ್ಲೋ ಇಟ್ಟಿರ್ಬೋದು. ಬಟ್ ಪೊಲೀಸರು ಬಿಡೋದಲ್ಲ, ಅವ್ರು ಏನೇ ಹೈಡ್ ಮಾಡಿದ್ರು ಇಲ್ಲಿ ತಂದೆ ತರ್ತಾರೆ, ಸೀಸ್ ಮಾಡೇ ಮಾಡ್ತಾರೆ, ಪ್ರಶ್ನೆನೇ ಇಲ್ಲ.
ಹ್ಞೂ ಓಕೆ
ನೋಡಿ, ಇವನ್ ಬಟ್ಟೆ ಸದಾ ಆರೋಪಿ ಮೇಲಿನ ಬಟ್ಟೆನೂ ಸೀಸ್ ಮಾಡಿದ್ದಾರೆ, ಅವನದು ಬ್ಲಡ್ ಸ್ಟೇನ್ ಆರ್ಟಿಕಲ್ ಸಿಕ್ಕಿದ್ದಾವೆ ಬಟ್ಟೆ ಮೇಲೆ.
ಹ್ಞೂ ಓಕೆ ಹ್ಞೂ ಸರ್, ಮಗ್ ಮಗ್ ಕೂಡ ಬಿಟ್ಟಿಲ್ಲ, ಮಗ್ಗೂ ಬಿಟ್ಟಿಲ್ಲ, ಬಕೆಟ್ ಕೂಡ ಬಿಟ್ಟಿಲ್ಲ ಅಲ್ಲಿ.
ಸೊ ಇವೆಲ್ಲ ಅದು ಪ್ರತ್ ಮಗ್ ಕೂಡ ಬಿಟ್ಟಿಲ್ಲ ಅಲ್ಲ, ಪ್ರತಿಯೊಂದನ್ನು ಇವನ್ ಹೇಳೋದಲ್ಲ, ಚಪ್ಪಲಿ ಸದಾ ಸೀಸ್ ಮಾಡಿದ್ದಾರೆ.
ಹ್ಞೂ ಕರೆಕ್ಟ್.
ಚಪ್ಪಲಿ, shoes, everything they have been seized.
ಹ್ಞೂ ಅದು ನನಗೆ ನನಗೆ ಬಂದ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಈ ಕರ್ನಾಟಕದಲ್ಲೋ ಇಂಡಿಯಾದಲ್ಲೋ ದರ್ಶನ್ಗೆ ಗುದ್ದಿ ದರ್ಶನ್ಗೆ ಹೊಡೆದು ದರ್ಶನ್ ಮೈಯಿಂದ ಬ್ಲಡ್ ತೆಗೆಯುವಂಥವ್ರು ಯಾರಿದಾರಪ್ಪ ಅಂತ.
ಇದನ್ನು ಓಕೆ
ಬ್ಲಡ್ ಸ್ಟೈನ್ಸು ದರ್ಶನ್ ಅಂತೂ ಆಗಿರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ.
ಇಲ್ಲ, ನಾವು ಇದು
renukaswamy ಅವ್ರ ತಂದೆಗೆ ಕೊಟ್ಟರೆ ಮೋಸ್ಟ್ಲಿ ಮಾಡ್ಬೋದು ಅನಿಸುತ್ತೆ ಸರ್
ಹ್ಞೂ ಹ್ಞೂ
ನಾವು
ಇವತ್ತಿಗೆ.
<laughs> ಓಕೆ ಹ್ಞೂ
ಅಲ್ಲ ಅಲ್ವಾ?
ಪಾಪ ಅವರೇನು ಮುದುಕ ಇದ್ದಾನೆ, ಏಜು
ಆ ಕೋಪ, ಆ ರೋಷ.
ಹ್ಞೂ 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 ಹ್ಞೂ
ಆದ ಅವನೇನು ಮಾಡ್ತಾನೆ, ಇದು ದೈತ್ಯನಾಗಿ ಇಟ್ಕೊಂಡು ಏನು ಮಾಡ್ಲಿಕ್ಕೆ ಸಾಧ್ಯ ಇದೆ?
ಹ್ಞೂ
ಇವನಿಗೆ ಏನು ಹೊಡೆದ್ರು ಮೈ ಉಬ್ಬಿಸ್ತಾನೆ, ಆ ಥರ ಇದ್ದಾನೆ.
ಓಕೆ
ಸೊ ಏನೇ ಅದು ಏನೇ ಇದ್ರೂ ತನಿಖೆ ಮಾತ್ರ ಭಾಳ ಚೆನ್ನಾಗಿ ನಡೆದಿದೆ, ಅದರಲ್ಲಿ ಎರಡನೇ ಪ್ರಶ್ನೆಯೇ ಇಲ್ಲ.
ಹ್ಞೂ ಓಕೆ ಹ್ಞೂ
ತುಂಬ ನೀಟಾಗಿ ಮಾಡ್ತಾ ಇದ್ದಾರೆ, ಎಲ್ಲ ಸೈಂಟಿಫಿಕ್ ಎವಿಡೆನ್ಸ್ ಅದು ಕಲೆಕ್ಟ್ ಮಾಡ್ತಾ ಇದ್ದಾರೆ.
ಹ್ಞೂ ಓಕೆ ಹ್ಞೂ
ಇದ್ರ ಜೊತೆಗೆ ಈಗೇನಿದೆ ನಮ್ಗೆ ಅನಿಸೋದು ಪಟ್ಟದಲ್ಲಿ ಇದು ಶಿಕ್ಷೆ ಆತದೋ ಇಲ್ಲೋ that is ಮುಂದಿನ ವಿಷಯ.
ಓಕೆ
ಬಟ್ ಥರೋ ಇನ್ವೆಸ್ಟಿಗೇಷನ್ ಅಂತೂ ಮಾಡ್ತಾ ಇದ್ದಾರೆ, ಯಾರು ಮುಲಾಜಿಗೆ ಇಲ್ದಾಗಿಲ್ಲ.
ಓಕೆ
ನಾವು ಇದರ ಮೇಲೆ ವಿಶ್ವಾಸ ಇಡೋಣ. ಒಳ್ಳೆ ಕಮಿಷನರ್ ಇದ್ದಾರೆ, is very honest, impartial.
ಓ ಹ್ಞೂ okay Even D C P Girish ಇದ್ದಾರೆ.
D C P also ಭಾಳ ಪ್ರಾಂಪ್ಟಾಗಿ ಕೆಲಸ ಮಾಡ್ತಾ ಇದ್ದಾರೆ, ಯಾರು ಮುಲಾಜಿಗೂ ಒಳಗಾಗಿಲ್ಲ, ನೀಟಾಗಿ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ನನಗೊಂದು ಮೊನ್ನೆ ಭಾಳ ಬೇಜಾರಾಗೋ ಸಂಗತಿ ಅಂದರೆ ಆ ಸ್ಟೇಷನ್ಗೆ ಬಟ್ಟೆ ಹಾಕಿದ್ದು, ಆ ಶಾಮಿಯಾನ ಹಾಕಿದ್ದು, ಅದು ಅವಶ್ಯಕತೆ ಇರಲಿಲ್ಲ.
ಹ್ಞೂ ಹ್ಞೂ ಶಾಮಿಯಾನ. ಹ್ಞೂ ಸೈಡ್ ವಾಲ್. ಓಕೆ
ಸಿ, ನಾವು ಟ್ರಾನ್ಸ್ಪರೆಂಟ್ ಇರುವಾಗ ನಾವೇನು ಕದ್ದು ಮುಚ್ಚಿ ಮಾಡೋದಿದೆ ಆ ತನಿಖೆ?
ಹ್ಞೂ ಹ್ಞೂ ಓಕೆ
ಓಪನ್ ಆಗಿ ಇನ್ವೆಸ್ಟಿಗೇಷನ್ ಮಾಡ್ತೇವೆ.
ಹ್ಞೂ
ಯಾ ಪರದೆ ಹಾಕೋದಂಥದ್ದು ಏನು ಅವಶ್ಯಕತೆ ಇದೆ?
ಹ್ಞೂ
ಅದೇನು ಪೊಲೀಸ್ ಸ್ಟೇಷನ್ ಬುರ್ಕ ಹಾಕೋದಿದೆನಾ? ಯಾಕೆ ಮಾಡ್ಬೇಕು ಅದನ್ನು?
ಓಕೆ ಹ್ಞೂ ಹ್ಞೂ
ಈಗ ಏನಾದರೂ ನಾವು ತಪ್ಪು ಮಾಡಿದ್ವಿ, ಏನಾದರೂ ಹೈಡ್ ಮಾಡೋದಿತ್ತು ಅಂದರೆ ಅವು ಅದು ಆ ವಿಷಯ.
ಅಲ್ಲ.